What an amazing stretch ಸ್ನೇಹಿತರೆ. ಯಾವುದೋ ಚಂದನ್ ಶೆಟ್ಟಿ ಆಡಾಕೊಂಡ್ಬಿಟ್ಟಿದ್ದೆ ಇಂಟರ್ಕಾಮಲ್ಲಿ, ಹೋಗಿದೆ ಗೊತ್ತಾಗಿಲ್ಲ ಅಂದ್ಕೊಳ್ಳಿ. ಕ್ರೇಜಿ ಈ ಗಾಡಿನೂ ಹ್ಯಾಂಡ್ಲ್ ಬಾರನು ವಾ. ಆಮೇಲೆ ಈ ಕಾವೇರಿ ಬೆಲ್ಟ್ ಇದೆಯಲ್ಲ, ಕಾವೇರಿ ರಿಸರ್ವರ್ ಈ ಕಡೆ ಫುಲ್ಲು ರಿಸರ್ವರ್ ಅಲ್ಲ ಆ್ಯಕ್ಚುಲಿ, ಇದು ಇರಿಗೇಷನ್ ಪರ್ಪಸ್ ಯೂಸ್ ಮಾಡೋದು. ಈ ಕಡೆ ಒಂಥರ ಕೂಲು. ಈ ಮಂಡ್ಯ ಬೆಲ್ಟಿಗೆ ಬಂದ್ಬಿಟ್ರೆ ನೀವು ಒಂಥರ ತಣ್ಣಗಿರುತ್ತೆ. ಈ ಕೆ ಆರ್ ಪೇಟೆ, ಮೂಕನಕೆರೆ ಈ ಕಡೆ ಎಲ್ಲ ಬಂದು ನಿಮಗೆ ಸೇವಂತಿಗೆನೂ ಜಾಸ್ತಿ ಬೆಳೀತಾರೆ ಅನ್ಸುತ್ತೆ. ಸಿಕ್ಕಾಪಟ್ಟೆ ಮಜಾ ಮಾಡ್ತೀರಾ. I I really wish I could get some fellow riders. ಹಿಂಗೂ ಹೋಗ್ಬೋದಾ? ಬಟ್ ರೋಡ್ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ. ಓ, ಭೂವರ ಸ್ವಾಮಿ ಹಿಂಗೆ, ವೇಣುಗೋಪಾಲ ಸ್ವಾಮಿನ ಹಿಂಗೇನೆ. ಓಯ್, ಓಕೆ, ನಾವು I can see ಅಲ್ಲಿ ಕಾಣಿಸ್ತಿದೆಯಲ್ಲ, that is full ಹಿಂಗೋಗಿ ಹಿಂಗೋಗಿ ಕಾವೇರಿ ಅಂದರೆ ನಮ್ಮ ಕೆ ಆರ್ ಎಸ್ ಡ್ಯಾಮು. ಅದಾದ್ಮೇಲೆ ಬ್ಯಾಕ್ ವಾಟರ್ಸು, ಬ್ಯಾಕ್ ವಾಟರ್ಸ್ ಅಂದರೆ ಹುಣಸೂರು ರೋಡ್ ಆ ಕಡೆ ಕನೆಕ್ಟ್ ಆಗ್ತದೆ. ಓಹೋ, ಬಂದೇ ಬಿಟ್ವಿ Venugopal Swamy temple. So this is called back waters. Road ಚೆನ್ನಾಗಿ ಮಾಡಿದಾರಪ್ಪ ಈ ಸಲ, ಖುಷಿ. ಥರ ಸವಿ ಸವಿ ನೆನಪು ನಮ್ಮ ಹಳೇ ಅಂದರೆ ಕಾಲೇಜಲ್ಲಿ ಇರ್ಬೇಕಾದ್ರೆ. ಓ, ಫುಲ್ ಇದೆ ಗುರು ನೀರು. ಫೋಟೋಶೂಟ್ಗೆಲ್ಲ ಇಲ್ಲಿ ಬರ್ತಾ ಇದ್ವಿ. ನಾನು ಡಿಪ್ಲೊಮಾ ಮಾಡಿದ್ದು ಬನ್ಮಯಸ್ ಉದಯಗಿರಿಲಿ. ಸೊ ಫೋಟೋಸ್ ತೆಗಿಯೋಕ್ಕೆ ಅದಕ್ಕೆ ಅದಕ್ಕೆ ಇಷ್ಟು ಕಮ್ಮಿ ಇಯರ್. ಆಫ್ ರೋಡಿಂಗ್ ಮಾಡ್ತಾರೆ ಅಂತ ಅಲ್ಲಲ್ಲಿ ಫುಲ್ಲು ಮಣ್ಣಿಂದ ಇಷ್ಟು ದಪ್ಪ ಹಾಕ್ಬಿಟ್ಬಿಟ್ಟಿದ್ದಾರೆ, ನುಗ್ಬಾರ್ದು ಗಾಡಿ ಅಂತ. ಅಂದರೆ ಯಾಕಂದರೆ ರಿಸ್ಕೂನು ಅಲ್ಲೆಲ್ಲ ಹೋಗಿ ಏನಾದರೂ ಅಚಾತುರ್ಯ ಆದರೆ. ಮೀನಾಕ್ಷಿಪುರದ್ದು ನೀವು ನೋಡ್ತಾ ಇದ್ರಲ್ಲ ವೀಡಿಯೋಸ್ನ, ಕುಡಿದ್ಬಿಟ್ಟೆಲ್ಲ ವಾ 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 ಫುಲ್ ಇದೆ ಗುರು ನೀರು. ನೆಕ್ಕು ಯಾರಾದರೂ ಬೈಯೋಕ್ಕಿಂತ ಮುಂಚೆ ಎರಡು ಫೋಟೋ ತಗೊಂಬೋಣ. ಪೆಲಿಕಾನ್ ಥರ ಇದೆ ಅದು ಪಕ್ಷಿ. ಮೈಸೂರವರು ಎಂತ ಪುಣ್ಯ ಮಾಡಿದ್ದಾರೆ ಅಂದರೆ ವರ್ಷಕ್ಕೊಂದ್ಸಲ ಎಲ್ಲಿ ಸಮುದ್ರ ಹುಡ್ಕೊಂಡು ಹೋಗೋದೇ ಬೇಡ, ಇಲ್ಲೇ ನೋಡಿ ವೇವ್ಸು. ಮೀನಾಕ್ಷಿಪುರ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಫುಲ್ ಆದಾಗ ದೇವಸ್ಥಾನದಲ್ಲಿ ನೀರು, ಓ ಪಕ್ಷಿಗಳು ವಲಸೆ ಬರ್ತವೆ. ಈ ಕಡೆ ಒಂದು ಮಿನಿ ಸಮುದ್ರನೇ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಸ್ನೇಹಿತರೆ, ಆದ್ರೆ ಟೆಂಪಲ್ ಕಡೆ ಹೋಗೋಣ. ಶೂಸ್ ಎಲ್ಲ ಹಾಕಿರೋದ್ರಿಂದ I don't think I can go today. Let's see.
ಯಾರೇ ಬಂದರು ದಯವಿಟ್ಟು ಕಸ ಹಾಕ್ಬೇಡಿ, because ಮುಂದಕ್ಕೆ ರಿಸ್ಟ್ರಿಕ್ಷನ್ ಮಾಡ್ತಾರೆ. ನಾವು ಎಷ್ಟು ಕಸ ಹಾಕ್ತೀವಿ, ಎಷ್ಟು ಕವರ್ ಹಾಕ್ತೀವಿ ನೋಡಿ. ಎಲ್ಲ ಎಲ್ಲ ಯೂಟ್ಯೂಬರ್ಸ್ ಇದನ್ನ ಹೇಳ್ಬಿಟ್ಟು ಹೋಗ್ತೀವಿ, ಆದ್ರೂ ಕಸ ಹಾಕ್ತಾರೆ. ಏನು ಮಾಡೋದು ಗೊತ್ತಿಲ್ಲ. ಸೊ ನಾವು ಎಷ್ಟು ಜಾಗನ ಹಾಳು ಮಾಡ್ತೀವಿ ಅಂದ್ರೆ, ಒಂದು ವ್ಲಾಗಲ್ಲಿ ನೋಡ್ತಾ ಇದ್ದೆ, ಅದೇ ಇದ್ರದ್ದಲ್ಲ ಮೀನಾಕ್ಷಿಪುರದ್ದು, ಫುಲ್ ಯಾರೋ ಮಹೇಂದ್ರ ತಾರಲ್ಲಿ ಕುಡಿದ್ಬಿಟ್ಟು ಹಂಗೆ ಕುಡೀರಿ ಗುರು ಅಂದ್ರೆ ಹಂಗೆ ಅಂದ್ಬಿಟ್ಟು ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದಲ್ವಾ. ಸೊ ಏನಾರು ಅಚಾತುರ್ಯ ಆದರೆ gone, they will stop everything. ಒಂದು ಏಜಲ್ಲಿ ಅನ್ಸುತ್ತೆ ನಮಗೆ ಇವೆಲ್ಲ ಮಾಡಬೇಕು ಅಂತ, ಬಟ್ ಇನ್ನೊಂದು ಕಡೆ ಅನ್ಸುತ್ತೆ ನಿಜವಾಗ್ಲೂ ಪ್ರಕೃತಿ ಸೌಂದರ್ಯ ಸವಿಯುವಂಥ ಎಷ್ಟೋ ಫ್ಯಾನ್ಸ್ ಇದ್ದಾರೆ. ಸೊ ಅವ್ರಿಗೆಲ್ಲ ಮೋಸ ಮಾಡ್ದಂಗೆ ಎಲ್ಲ ನಿಲ್ಲಿಸ್ಬಿಡ್ತಾರೆ, ಬ್ಯಾನ್ ಮಾಡ್ಬಿಡ್ತಾರೆ. ಇಲ್ಲೇ ಆಲ್ರೆಡಿ ಹಾಕಿದ್ದಾರೆ ವಾಹನಗಳ ನಿಷೇಧ ಅಂತ. So let's go.
ఒక్కోసారి ఒక ఊరు పోతుంటుందేమో.
ಹಾಂ,
మైలేజ్ థర్టీనా? నా దగ్గర మీటర్ త్రీ ఫిఫ్టీ ఉంది.
ಟ್ವೆಂಟಿ ಸೆವೆನ್. ಹಾಂ
మీటర్ త్రీ ఫిఫ్టీ
ಹಾಂ ಇದು ಫೋರ್ ಫಿಫ್ಟಿ.
అది ఫోర్ ఫిఫ్టీ.
ಹ್ಞೂ
మా ఫ్రెండ్ దగ్గర ఓల్డ్ హిమాలయన్ ఎక్కితే ప్యాంట్ చిరిగిపోతుంది.
ಹಾಂ, ಅದೇ ಅದೇ. ಹ್ಞೂ, ಇದು ಥೋಡ ಪವರ್ ಎಕ್ಸ್ಟ್ರಾ ಉಂಡಿ.
ఇదే
ಹ್ಞೂ,
ఇది సైడ్ స్టాండ్ బాగుంది, ఎక్స్ట్రా ఫిట్టింగ్ అదే కంపెనీ ఫిట్టెడ్.
ಇದು ಕಂಪನಿ. ಇದು ಎಕ್ಸ್ಟ್ರಾ, ಹ್ಯಾಂಡಲ್ ಬಾರ್ ಎಕ್ಸ್ಟ್ರಾ, ರೊಕ್ಕ ಸರ.
సపరేట్ ఒక మొబైల్ జీపీఎస్కి ఒక మొబైల్ ఉండాలి కదా.
ಹಾಂ, ಇದು ಫೋ video O G P S.
దీన్ని సబ్స్క్రైబ్ అండ్ ఫాలో కరండి.
Subscribe చేయండి ఛానల్కు.
చేస్తాం.
Nice meeting you. Thanks thanks. ಅಬ್ಬಾ, ಖುಷಿ ಆಯ್ತು ಸ್ನೇಹಿತರೆ ಇಲ್ಲಿ ಬಂದು ನಿಂತ್ಕೊಂಡಿದ್ದು. ಆಹಾ, ಅಂದರೆ ಮಾರ್ನಿಂಗ್ ನಾನು ಏನು ತುಂಬ ಬೇಗನೂ ಬಿಡಲಿಲ್ಲ, ಆರಾಮಾಗಿ ಹಿಮಾಲಯನ್ನು takes you anywhere at no time. ಓ, ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಈಗ ರೆಸ್ಟ್ ರೂಮ್ಗಳು ಅದು ಇದು ಎಲ್ಲ ಏನೋ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ. ಬಟ್ ಹಳೇದು ಆ ಬ್ಯೂಟಿ ಇದೆಯಲ್ಲ, ಅದೊಂಥರ ಮಜಾ, ಚೆನ್ನಾಗಿತ್ತು. ಬಟ್ ಬಂದಿದ್ದಕ್ಕೆ ನಾವು ವಾಪಸ್ಸಂತೂ ಹೋಗೋಕ್ಕಾಗಲ್ಲ. ಫುಲ್ ಇದೆ ನೀರು. ನಮ್ಗೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬಂದ್ಬಿಟ್ಟು K R S dam. So ಮೈಸೂರವ್ರಿಗೆಲ್ಲ ಗೊತ್ತಿರುತ್ತೆ, ಇದು ಒಂಥರ picnic spot. So that's a new temple actually. New ಅಂದರೆ ಒಂದು ಆಯಿತು, ಒಂದು ಹತ್ತು ವರ್ಷ ಆಯಿತಾ. ಬಟ್ ಇಲ್ಲೇನು ಮುಂಚೆ ಆ ಥರ ಏನೂ ಗುಡಿ ಗಿಡಿ ಇರಲಿಲ್ಲ. ರಿವರ್ ಮಧ್ಯದಲ್ಲಿ ಕಲ್ಲು ಸಿಕ್ಕಿದ ಮೇಲೆ ಮಾಡಿದ್ರು. ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್ ಗುರು. ಇಲ್ಲೊಂದು ಸಣ್ಣ ಪಕ್ಷಿ ಇದೆ. ಸೊ ಇಲ್ಲಿಂದ ನಾವು ಮೀನಾಕ್ಷಿಪುರಗೆ ಹೊಡೆಯೋಣ. I don't think there something interesting here. ವರ್ಷಗಳಾದ್ಮೇಲೆ ಬರೋದು ಒಂಥರ ಖುಷಿ. ಅಮೇಸಿಂಗ್. ಆ್ಯಕ್ಚುಲಿ ವೀಕೆಂಡಲ್ಲಿ ಬಂದರೆ ನೀವು ಸಂಡೇ ಫುಲ್ ಆಗಿಬಿಡುತ್ತೆ ಇಲ್ಲಿ ವೆಹಿಕಲ್ಸು.
ಸೊ ಇಲ್ಲಿಂದ ಸ್ನೇಹಿತರೆ ನಾವು ಮೀನಾಕ್ಷಿಪುರ ಅಂತ ಹಾಕಿದ್ದೀನಿ ಮ್ಯಾಪ್. I don't know, ಒಬ್ಬರು ಕೇಳ್ಬೇಕು ಯಾರನ್ನಾದ್ರು, ಯಾಕಂದರೆ ಮೀನಾಕ್ಷಿಪುರ ತುಂಬ ಇದೆ. ಅಲ್ಲೊಂದಿದೆ ಮಾದೇಪುರದ ಹತ್ರ ಒಂದು Meenakshipura. You have to make sure we go to the right Meenakshipura. So ಆರಾಮಾಗಿ ಈ ಪ್ಲೇಸ್ ನೋಡಿಕೊಂಡು ಕೂತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೀವು ಹೋಗ್ತೀರಾ ಅಂದರೂ ನಾಲ್ಕು ಗಂಟೆಲೆಲ್ಲ ಮನೇಲಿರ್ಬೋದು. So amazing. ಮಾನ್ಸೂನ್ನಲ್ಲಿ ಎಲ್ಲೋದ್ರೂ ನಿಮಗೆ ಮಜಾನೇ. ಆ ವರ್ಷದ ಮೆಮೊರಿ, ಆ ಫೋಟೋಸ್ ಬರುತ್ತಲ್ಲ ನಿಮಗೆ, ಇಷ್ಟು ದಿನ ಆಯಿತು, ಒಂದು ತಿಂಗಳಾಯಿತು ಅಂತ ನೋಡೋದೇ ಒಂಥರ ಖುಷಿ. ಯಾಕಂದರೆ ನೆಕ್ಸ್ಟ್ ಮಂತಿಂದ ಈ ಮಜಾ ಇರಲ್ಲ, ಒಂದ ಫುಲ್ ಫಾಗಿಯಾಗಿ ಕೋಲ್ಡ್ ಆಗ್ಬಿಡುತ್ತೆ. ಇನ್ನು ಮತ್ತೆ ಅದಾದಮೇಲೆ ಒಂದು ಮೂರು ತಿಂಗಳಲ್ಲಿ ಮತ್ತೆ ಸಮ್ಮರು ಬರುತ್ತೆ. So monsoon it's a best time to travel anywhere. ಹಾಗಂದ್ಬಿಟ್ಟು peak ಮಾನ್ಸೂನಲ್ಲ, ಈಗ ನಾಳೆಯಿಂದ ರೆಡ್ ಅಲರ್ಟ್ ಇದೆ ಕೋಸ್ಟಲ್ ರೀಜನ್ಗಳಲ್ಲಿ. ಆ ಟೈಮಲ್ಲೆಲ್ಲ ನಾವು ಕಾರ್ ಎತ್ಕೊಂಡು ಬೈಕ್ ಎತ್ಕೊಂಡು ಹೋಗೋದು ರಿಸ್ಕೆ, ಗುಡ್ಡ ಕುಸಿತಗಳೆಲ್ಲ ಆಗ್ತವೆ. ಆಲ್ರೆಡಿ ನ್ಯೂಸಲ್ಲಿ ಹೇಳ್ಬಿಟ್ಟಿದ್ದಾರೆ ಕೋಸ್ಟಲ್ ರೀಜನ್ ಕಡೆ ಟ್ರಾವೆಲ್ ಮಾಡೋರು ಹುಷಾರಾಗಿ ಮಾಡಿ ಅಂತ. ಬಟ್ ಆ ಟೈಮಲ್ಲಿ ಹೋಗೋದು ಒಂಥರ ಮಜಾನೇ, ಇನ್ನೊಂದ್ಸಲ ಆ ಅಡ್ವೆಂಚರ್ ಮಾಡೋಕ್ಕಾಗಲ್ವಲ್ಲ. ಸೊ ಬಸ್ ಮೀನಾಕ್ಷಿಪುರ ಹೆಂಗೆ ಹೋಗ್ಬೇಕು? ಮೀನಾಕ್ಷಿಪುರ ಕೆ ಆರ್ ಎಸ್ ಮೇಲೆ ಹೋಗ್ಬೇಕಾ? ಹಾಂ ಹಾಂ, ಹಂಗೆ ಆ ರೂಟು. Okay okay okay. ಇಲ್ಲಿ ಬ್ಯಾಕ್ ವಾಟರ್ಸ್ ಏನಿಲ್ವಾ ನೋಡೋಕ್ಕೆ? ಹೆಂಗೆ ಹೋಗೋದು ಅದಕ್ಕೆ? ಬರ್ತಾ ಹೋಗ್ತಾ ಇದ್ದೀರಾ? ಓಕೆ, ಬಾಯ್ಸು ಅಲ್ಲೇ ಹೋಗ್ತಾವ್ರಂತೆ. ಮೀನಾಕ್ಷಿಪುರ ರೂಟ್ ಗೊತ್ತು ನನಗೆ, ಕೆ ಆರ್ ಎಸ್ದು ಬ್ಯಾಕ್ ವಾಟ್ರ್ ನೋಡೋದು ಒಂದು ಆಪರ್ಚುನಿಟಿ. Let see, local ಅವ್ರು ಕೇಳಿದ್ರೆ ಗೊತ್ತಿರುತ್ತೆ. ನನ್ನ ಫ್ರೆಂಡ್ ಒಬ್ಬ ಪ್ರದೀಪ ಇದ್ದ ಡಿಪ್ಲೊಮಾದಲ್ಲಿ, ಅವನೇನೋ ವ್ಲಾಗ್ ನೋಡ್ತಿದ್ರೆ ಬೈ ಮಿಸ್ಸಾಗಿ ನೀನು ನೋಡ್ತಾರಲ್ಲ ಗೊತ್ತು ನನಗೆ, ಎಲ್ಲೋ ಜರ್ಮನಿಲಿ ಇದ್ದಾನೆ ಈಗ. Basically used to take me. ಇದೆಲ್ಲ ನೆನ್ಸ್ಕೊಂಡು ನಗ್ತಾ ಇರ್ಬೇಕಷ್ಟೇ ಕಾಲೇಜ್ ಡೇಸ್ದು. ಹಿಂಗೋಗ್ಲಾ? ಸೊ ಹಿಂಗೋಗಿ ಅಂದ, ಅಯ್ಯೋ ನನ್ನ ಮಗನೇ ನೀನು ಬತ್ತೀಯ ಅಂದ್ಕೊಂಡಲ್ಲೋ. It's okay. Back waters route ಅಂತೆ. ನನ್ಗೆ ಯಾಕೋ ಡೌಟ್, ಅವ್ನು ಮಾಮೂಲಿ ಮೀನಾಕ್ಷಿಪುರದ ರೂಟ್ ಹೇಳ್ಬಿಟ್ಟ. ಓ, ಇದು ಮೀನಾಕ್ಷಿಪುರ ಮ್ಯಾಪ್ ರೂಟೆ. ನಾನು ಕೇಳಿದ್ದು ಕೆ ಆರ್ ಎಸ್ದು ಬ್ಯಾಕ್ ವಾಟರ್ಸು. ಅಲ್ಲೊಂದು ಕಡೆ ಜೋರಾಗಿ ಫೋರ್ಸಲ್ಲಿ ಹರಿಯೋದು ಕಾಣಿಸುತ್ತೆ, ಅದೊಂಥರ secret spot, I don't know ಹಿಂಗೆ ಹೋಗೋದು ಅಂತ ಅಲ್ಲಿಗೆ. It's okay. ಓ, ಇಲ್ಲೆಲ್ಲ ಲಾಕಿಂಗ್ ಸಿಸ್ಟಮ್ ಇದೆ ನೋಡಿ, ಇಲ್ಲಿ ನೀರು ಸುತ್ತೊಡಿತಾ ಇದೆಯಲ್ಲ, it means ನೀರು ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಅರ್ಥ, ಬಿಡ್ತಾ ಇಲ್ಲ ಅಂತ ಅರ್ಥ. ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಗುರು, ನೆವರ್ ಎಕ್ಸ್ಪೆಕ್ಟೆಡ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆ ಕಾವೇರಿ ನೀರು, ಆ ಪ್ಯೂರಿಟಿ, ಅಮ್ಮ ಏನು ಕ್ಲೀನು ಅಬ್ಬಾ.
Much, much, much later.
Is there anything to see there? Is there anything to see? What is there this side?
What ऊपर क्या है?
This Viva? Okay, okay, thanks. Okay. ಅಯ್ಯೋ ಬಡತವಾ, ನಾನು ಲೋಕಲ್ ಅವ್ರು ಕೇಳಬೇಕಾಗಿತ್ತು. ಏನು ಗುರು ಇಲ್ಲೆಲ್ಲ ಬಂದೇ ಇಲ್ಲ ನಾನು. ಇಡೀ ಓ crazy one hell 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 crazy ಕಾಣಿಸ್ತಿದೆ ಸುತ್ತ. ಹಬ್ಬ ಈ ಕಂಪ್ಲೀಟ್ ಆಯಿತು ನನಗೆ. ಬೇಸಿಕಲಿ ಮುಂಚೆ ಅಲ್ಲಿಗೆ ಬಿಡೋರು, ಈಗಿಲ್ಲ ಅಷ್ಟೆ. ಇಲ್ಲೊಬ್ಬ ಯಾರೋ ಬೋರ್ ತೊಡೆದಿದ್ದಾನೆ. ಮುಂಚೆ ಅಲ್ಲಿ ಏನೋ ಕನ್ಸ್ಟ್ರಕ್ಷನ್ ಬಿಡ್ಸ್ ಥರ ಮಾಡಿದಾರಲ್ಲ ಸ್ನೇಹಿತರೆ, I think ಏನೋ ಆಗ್ತಿದೆ ಕೆಲಸ. ಅಲ್ಲಿ ತನಕ ಹಿಂಗೆ ಬಿಡೋರು, ಅಲ್ಲಿಂದ ಹೋಗಿ ಆ ದ್ವೀಪ ನೋಡ್ಬೋದಾಗಿತ್ತು. ಬಟ್ ಈಗ ಏನೂ ಇಲ್ಲ ಇಲ್ಲಿ. ಇಲ್ಲಿಂದ ಮೀನಾಕ್ಷಿಪುರ ಹೋಗ್ಬೋದು ಅಂತ ಮ್ಯಾಪ್ ತೋರಿಸ್ತಾ ಇದೆ. Shall I try? Will try try ಮಾಡೋಣ. ಓಹೋ, ಏನು ಒಳ್ಳೆ ಟ್ರಯಲ್ಸ್ ಒಳ್ಳೆ ಹೆಂಗೆ ಕಾಣಿಸ್ತಿದೆ ಅಲ್ಲಿ ನೋಡಿ. ಹಿಂಗೆ ಹೋಗ್ಬೇಕಾ ನಾನೀಗ? ಓ ಇಲ್ಲ, ರೋಡೇ ಇಲ್ಲ ಅಲ್ಲಿ, ಬೇಡ ಗುರು. ಮುಂದಿಂದೇ ನೋಡ್ಕೊಂಡು ಹೋಗ್ತಾ ಇರ್ತೀವಿ, ಮುಂದೆ ಏನು ಮಾಡಬೇಕು ಮುಂದೆ ಏನು ಮಾಡಬೇಕು, ಪ್ರೆಸೆನ್ಸ್ನ ಬಿಟ್ಬಿಡ್ತೀವಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲು. ನಾನು ಆ ಕಡೆ ತಿರುಗಿ ನೋಡಲಿಲ್ಲ, ಹಿಂಗೆ ಗಾಡಿ ಹತ್ಕೊಂಡ್ ಬಂದೆ, ಮತ್ತೆ ಯೂ ಟರ್ನ್ ಹಾಕೊಂಡೆ ನೋಡಿ. ಇಂಥ ವ್ಯೂ ಇದೆ ಗುರು, ಇಂಥ ವ್ಯೂ. That's that's life. Meenakshipura ಹೆಂಗೆ ಹೋಗೋದು? ಇದೇನು ಇಷ್ಟೇನಾ? ಇಷ್ಟೇನಾ? ಒಳಗಡೆ ಹೋಗ್ಬೋದಾ? ಅಪ್ಪ ಕಪಲ್ಸು ಈ ಪರವಾಗಿಲ್ಲ ಗುರು, ವಿಡಿಯೋ ಹಾಕಲ್ಲ. Thanks. ಎಷ್ಟು ಸರ್? ಡಾಮಿನಾರಲ್ಲಿ ಬಂದಿದ್ದ ನೆನಪು ಭಾರಿ ಖುಷಿ ಕೊಡುತ್ತೆ ಈ ರೂಟು. ಏ ಅವನ ಮಾತು ಕೇಳ್ಕೊಂಡು ನಾನು ಇಲ್ಲಿ ಎಂಟ್ರಿ ಇಲ್ಲ ಅಂತಿದ್ರೆ ಅಷ್ಟೇ ವೇಸ್ಟ್ ಆಗಿರೋದು ಮೈಸೂರಿಗೆ ಬಂದು. ಆ್ಯಕ್ಚುಲಿ ವಾ, ಏನು ಅಮೇಝಿಂಗ್ ಆಗಿದೆ ಗುರು ಸ್ಪಾಟು, ದೇವ್ರೆ.
ನೀನಿಲ್ಲದೆ ಬೇರೆ ಗಮನ ಇಲ್ಲ, ಒಲವಾಗಿದೆ ಬೇರೆ ಸಂದೇಹವಿಲ್ಲ. ಈ ಭಾವಲೋಕದ ಒಪ್ಪಂದವೆಲ್ಲ ನಿಯಮಾನುಸಾರಕ್ಕೆ ಸಂಬಂಧಿಸಿಲ್ಲ. ನಾ ಬದುಕುವ ಆಸೆಗೆ ಹುರುಪು ಈಗ ಬಂದಂತಿದೆ.
ಇಲ್ಲಿಂದ ನಾವು ಬ್ಯಾಂಕ್ ಕೆಲಸಕ್ಕೆ ಹೊರಡೋಣ.
ನೀನಿಲ್ಲದೆ ಬೇರೆ ಗಮನನೇ ಇಲ್ಲ, ಒಲವಾಗಿದೆ ಬೇರೆ ಸಂದೇಹವಿಲ್ಲ.
ಸೊ ಸ್ನೇಹಿತರೆ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.
ಈ ಭಾವಲೋಕದ ಒಪ್ಪಂದವೆಲ್ಲ ನಿಯಮಾನುಸಾರಕ್ಕೆ ಸಂಬಂಧಿಸಿಲ್ಲ. ನಾ ಬದುಕುವ ಆಸೆಗೆ ಹುರುಪು ಈಗ ಬಂದಂತಿದೆ.